ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋದಿಂದ ರೋಸ್ ಪ್ಲ್ಯಾಂಟನ್ನು ತರಿಸಿದ್ದೀನಿ. ಅದು ಯಾವ ರೀತಿ ಇದೆ ಮತ್ತು ಅದು ಹೇಗಿದೆ ಮತ್ತು ತರಿಸ್ಕೋಬಹುದಾ ಬೇಡವಾ ಅನ್ನೋದನ್ನೆಲ್ಲ ರಿವ್ಯೂ ಕೊಡ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡೋಣ ಇದು ಪ್ಲ್ಯಾಂಟು ಹೇಗಿದೆ. ಮತ್ತು ನಾನು ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಪ್ಲ್ಯಾಂಟ್ಗಳನ್ನೆಲ್ಲ ತರಿಸಿದ್ನಲ್ಲ, ಅದನ್ನು ಈಗ ನಾನು ನೆಟ್ಟು ಬೆಳೆಸಿರೋದು ಹೇಗಾಗಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾನು ಒಂದಷ್ಟು ಪ್ಲ್ಯಾಂಟ್ಗಳನ್ನೆಲ್ಲ ತರಿಸಿದ್ದೆ, ಅದೆಲ್ಲ ನಾನು ನೆಟ್ಟು ಮೇಲೆ ಹೇಗೆ ಬಂದಿದೆ ಅಂತ ಕೂಡ ನಿಮಗೆ ನಾನು ತೋರಿಸ್ಬೇಕಲ್ವಾ. ಹಾಗಾಗಿ ನಾನಿವತ್ತು ಅದನ್ನು ತೋರಿಸ್ತಾ ಈ ಪ್ಲ್ಯಾಂಟ್ ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ. ಬನ್ನಿ ನೋಡೋಣ. ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಪ್ಲ್ಯಾಂಟ್ಗಳು ಸಿಗತ್ತೆ. ಅದು ಯಾವುದು ತರಿಸ್ಕೋಬೇಕು, ಯಾವ್ದು ತರಿಸ್ಕೋಬಾರ್ದು ಅಂತಲೂ ಕೂಡ ನಾನಿಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಹಾಗಾಗಿ
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ನೋಡಿ, ಇದು ನಾನು ಅಡೇನಿಯಮನ್ನು ತರಿಸಿದ್ನಲ್ಲ, ಅಡೇನಿಯಮನ್ನು ನೆಟ್ಟ ಮೇಲೆ ನೋಡಿ ತುಂಬ ಚಿಕ್ಕದಾಗಿತ್ತು, ಇನ್ನೂ ಚಿಕ್ಕದಾಗಿತ್ತು. ಈಗ ಈ ರೀತಿ ಬರ್ತಾ ಇದೆ. ಇದು ತುಂಬ ನಿಧಾನವಾಗಿ ಬೆಳೆಯುತ್ತೆ. ನೋಡ್ಬೋದು ಇಲ್ಲಿ ನಾವು ಅದು ಮೇಲಿನ ಮಣ್ಣು ಒಣಗಿದ ಮೇಲೆ ನೀರು ಹಾಕಬೇಕು. ನೀರನ್ನು ಕಡಿಮೆ ಹಾಕಿದರೆ ಇದು ಸ್ಲೋ ಆಗಿ ಬೆಳೆಯುತ್ತೆ. ನೋಡ್ಬೋದು ಈ ರೀತಿ ಇದೆ. ನಾನು ಪ್ಲ್ಯಾಂಟಿಂಗ್ ಮಾಡ್ಕೊಂಡಿಲ್ಲ ಇನ್ನೂ, ಅಂದರೆ ರಿಪೋರ್ಟಿಂಗ್ ಮಾಡಿಲ್ಲ, ಅದರಲ್ಲೇ ಇದೆ. ಹಾಗೆ ಇದು ಅಜೇಲಿಯಾ, ಅಜೇಲಿಯಾ ಮತ್ತೆ ಮೊಗ್ಗು ಬಿಡ್ತಾ ಇದೆ. ಅದು ಮೊಗ್ಗು ಬಂದಿತ್ತು ತರಬೇಕಾದ್ರೆ, ಆದರೆ ಅದು ಮೊಗ್ಗೆಲ್ಲ ಉದುರು ಹೋಗ್ಬಿಡ್ತು. ಸ್ಟ್ರೆಸ್ ಆಗಿತ್ತಲ್ಲ ಆ ಗಿಡಕ್ಕೆ, ಹಾಗಾಗಿ ಈಗ ಮತ್ತೆ ಚಿಗುರಿ ಮೊಗ್ಗು ಬಿಡ್ತಾ ಇದೆ. ಈಗ ಹೂ ಬಿಡಬಹುದು. ಇದು ನೋಡಿ, ನಾನು ಮೀಶೋದಿಂದ ತಂದಿರೋದು ಅಲ್ಲ ಇದು, ಅವೆರಡು ಪ್ಲ್ಯಾಂಟು ಮೀಶೋದಿಂದ ತಂದಿರೋದು. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಇದು ಅಫೋರ್ಡಬಲ್ ಆರ್ಗ್ಯಾನಿಕ್ ಸ್ಟೋರ್ಸಿಂದ ತಂದಿರೋದು. 10 ರೂಪೀಸ್ಗೆ ಬೀಜಗಳು ಅಂತ ಹಾಕಿದ್ನಲ್ಲ, ಅದರಲ್ಲಿ ತಂದಿರುವಂಥ ಪ್ಲ್ಯಾಂಟು ತುಂಬ ಚಿಕ್ಕದಾಗಿತ್ತು. ಈ ಕಲರ್ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಕಲರ್ ಬರ್ತಾ ಇದೆ ಈಗ, ತುಂಬ ಖುಷಿಯಾಯಿತು. ಇದು ಮೀಶೋದಿಂದ ತಂದಿರೋದು ಜೇಡ್ ಪ್ಲ್ಯಾಂಟು. ಈಗ ತುಂಬ ಚೆನ್ನಾಗಿ ಬಂದಿದೆ ಇದು. ಹಾಗೆ ಇದು ಕೂಡ ಡ್ರ್ಯಾಗನ್ ಫ್ರೂಟು. ಇದನ್ನು ರೀಪಾಟಿಂಗ್ ಮಾಡಬೇಕಾಗಿತ್ತು. ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ಸ್ವಲ್ಪ ಗಾರ್ಡನಿಂಗ್ ಕೆಲಸಗಳು ಹಾಗೆ ಉಳ್ಕೊಬಿಡುತ್ತೆ. ನೋಡ್ಬೋದು, ಇದು ಹಾಗೇ ಇದೆ. ಆದರೂ ಕೂಡ ಅಲ್ಲಿ ಗೊಬ್ಬರವನ್ನು ಹಾಕ್ಕೊಟ್ಟಿದ್ದೀನಿ, ಅದೇ ಚಿಗುರು ಬರ್ತಾ ಇದೆ. ತುಂಬ ಚಿಕ್ಕ ಕವರಲ್ಲಿದೆ. ಇದನ್ನು ನಾವು ಮಣ್ಣಿಗೆ ಹಾಕಿ ಅಥವಾ ದೊಡ್ಡ ಪಾಟಿಗೆ ಹಾಕಿಕೊಟ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನೋಡ್ಬೋದು, ಡ್ರ್ಯಾಗನ್ ಫ್ರೂಟು ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಚಿಗುರುಗಳು ಬರ್ತಾ ಇದೆ. ನೋಡ್ಬೋದು ಇಲ್ಲಿ ಇದನ್ನು ದೊಡ್ಡ ಕವರಿಗೆ ಹಾಕಿಕೊಟ್ರೆ ಚೆನ್ನಾಗಿ ಬರ್ತಿತ್ತು. ಬನ್ನಿ ನೋಡೋಣ ಇವತ್ತಿನ ರೋಸ್ ಪ್ಲ್ಯಾಂಟ್ ಹೇಗಿದೆ ಅಂತ ನೋಡೋಣ. ಇದು ನಾನು 4 ಪ್ಲ್ಯಾಂಟನ್ನು ತರಿಸಿದ್ದೆ, ಅಲ್ಲಿ ಕಾಂಬೋ ಆಫರ್ ಇತ್ತು. ನೋಡ್ಬೋದು, ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಫೋಟೋದಲ್ಲಿ ಈ ಕಲರು ಅಂತ ತೋರಿಸಿದ್ದಾರೆ. 152 ರೂಪಾಯಿಗೆ 4 ಗಿಡಗಳು ಬಂದಿದೆ. ಮತ್ತು ನೋಡ್ಬೋದು ನೀವು ಇಲ್ಲಿ ಆ ಕಡೆ ನಾನು ರಿವ್ಯೂ ನೋಡಿ ತೊಗೊಂಡಿದ್ದೀನಿ. ಅಂದರೆ ಕೆಳಗಡೆ ಅದರ ಸ್ಕ್ರಾಲ್ ಮಾಡಿದರೆ ರಿವ್ಯೂ ಚೆನ್ನಾಗಿತ್ತು, ಆ ರಿವ್ಯೂ ನೋಡಿ ತೊಗೊಂಡಿದ್ದೀನಿ. ಆದರೆ ಗಿಡ ಏನೋ ಚೆನ್ನಾಗಿದೆ, ಕಲರ್ಸ್ ಅದೇ ಬರುತ್ತೆ ಅನ್ನೋ ಹಾಗಿಲ್ಲ. ಈ ಆನ್ಲೈನ್ ಶಾಪು ಅಂದರೆ ಈ ಮೀಶೋ, ಫ್ಲಿಪ್ಕಾರ್ಟು, ಅಮೆಝಾನು ಇವೆಲ್ಲ ಹಾಗೆ ನಮಗೆ ಯಾವ ಕಲರ್ ಬೇಕಾದರೂ ಬರಲಿ ಅನ್ನೋದಾದರೆ ಮಾತ್ರ ಇಲ್ಲಿ ತಗೋಬೋದು. ಅದಿಲ್ಲ ಅಂದರೆ ಇಲ್ಲಿ ತೊಗೊಂಡ್ರೆ ಅವರು ನಾವು ಅಲ್ಲಿ ಫೋಟೋದಲ್ಲಿ ಇರೋದು ಒಂದು ಕಲರು ಆಗಿರುತ್ತೆ, ನಾವು ತರಿಸ್ಕೊಂಡ್ಮೇಲೆ ಬೇರೆ ಕಲರೇ ಹೂವಾಗತ್ತೆ. ನನಗೆ ಇಲ್ಲಿ ಯಾವ ಕಲರ್ ಬಂದರೂ ಅಡ್ಡಿಲ್ಲ, ಅಂದರೆ ಓಕೆ ಅನ್ನೋ ಹಾಗಿತ್ತು. ಹಾಗಾಗಿ ನಾನಿಲ್ಲಿ ಪ್ಲ್ಯಾಂಟನ್ನು ಇಲ್ಲಿ ಪರ್ಚೇಸ್ ಮಾಡಿದೆ. ತುಂಬ ಕಡಿಮೆ ಬೆಲೆಯಲ್ಲಿ ಬರುತ್ತೆ, ಯಾವ ಕಲರ್ ಬೇಕಾದರೂ ಆಗಲಿ ಅಂತ ಪರ್ಚೇಸ್ ಮಾಡಿದೆ. ರಿವ್ಯೂ ನೋಡಿ ತೊಗೊಂಡಿದ್ದೀನಿ. ರಿವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಅವರು ಕಲರ್ ಹೂವನ್ನು ಫೋಟೋಸ್ ಎಲ್ಲ ಯಾವುದೂ ಹಾಕಿರಲಿಲ್ಲ, ಅಂದರೆ ಜಸ್ಟ್ ತಂದ ಮೇಲೆ ನನ್ನ ಫೋಟೋನ ಹಾಕಿದರು. ಹಾಗಾಗಿ ನನಗೆ ಅದು ಯಾವ ಕಲರು ಅಂತ ಗೊತ್ತಾಗಿಲ್ಲ. ನೋಡ್ಬೋದು ಪ್ಯಾಕಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಚೆನ್ನಾಗೇ ಬಂದಿದೆ. ನಾವು ಈ ಯಾವುದಾದ್ರೂ ಪ್ಲ್ಯಾಂಟು ನರ್ಸರಿಯವರು ಆನ್ಲೈನ್ ಶಾಪ್ ಇರುತ್ತಲ್ಲ, ಆ ರೀತಿಯಲ್ಲಿ ತೊಗೊಂಡ್ರೆ ಚೆನ್ನಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ನಾನಿನ್ನೂ ಆ ರೀತಿ ಆನ್ಲೈನ್ ಶಾಪ್ಗಳಲ್ಲಿ ತೊಗೊಂಡಿಲ್ಲ. ನೀವು ಯಾರಾದರೂ ತರಿಸಿರೋರಿದ್ದರೆ ನನಗೆ ಕಾಮೆಂಟ್ ಮಾಡಿ, ಮತ್ತು ಯಾವ ನರ್ಸರಿಯಿಂದ ತರಿಸ್ಕೊಂಡಿದ್ದೀರಾ ಅಂತ ಕೂಡ ಕಾಮೆಂಟ್ ಮಾಡಿ. ಇದು ಮೀಶೋದಿಂದ ತರಿಸಿರೋ ಪ್ಲ್ಯಾಂಟ್ ಆಗಿತ್ತು, ಹಾಗಾಗಿ ಅಲ್ಲಿ ಇದೇ ಕಲರ್ ಬರುತ್ತೆ ಅನ್ನೋದು ನನಗೆ ಗ್ಯಾರಂಟಿ ಕೂಡ ಇಲ್ಲ, ನಾನು ಗ್ಯಾರಂಟಿ ಕೂಡ ಹೇಳಲ್ಲ. ಇದು ನೋಡ್ಬೋದು, ತುಂಬ ಚಿಕ್ಕ ಚಿಕ್ಕ ಎಲೆ, ಅಂದರೆ ಇದು ಮಿನಿಯೇಚರ್ ವೆರೈಟಿ ಅಂತ ಇರ್ಬೋದು, ಅಥವಾ ಈ ಕ್ಲೈಂಬಿಂಗ್ ರೋಸ್ ಇರುತ್ತಲ್ಲ ಆ ರೀತಿದು ಕೂಡ ಇರ್ಬೋದು ಅಂತ ಅಂದ್ಕೊಂಡೆ. ಯಾಕಂದರೆ ದೊಡ್ಡ ದೊಡ್ಡ ಎಲೆಗಳ ಆದರೆ ಮಾತ್ರ ಹೈಬ್ರಿಡ್ ವೆರೈಟಿ ಆಗಿರುತ್ತೆ, ಚಿಕ್ಕ ಚಿಕ್ಕ ಎಲೆ ಆದರೆ ಇದು ಲೋಕಲ್ ವೆರೈಟಿ ಅಥವಾ ಮಿನಿಯೇಚರ್ ವೆರೈಟಿ ಈ ರೀತಿದಿರುತ್ತೆ. ನೋಡ್ಬೋದು, ಈ ರೀತಿ ಗಿಡ ಇತ್ತು. ಗಿಡ ಏನೋ ಚೆನ್ನಾಗೇ ಬಂದಿತ್ತು. ನಾನು 22ನೇ ತಾರೀಕು ಬುಕ್ ಮಾಡಿದ್ದೆ. ನನಗೆ ಬರೋವರಿಗೆ 28, 8 ದಿವಸ ಅಂದರೆ 6-7 ದಿವಸ ಆಗಿತ್ತು. ಆದರೂ ಕೂಡ ಈ ಗಿಡ ಏನು ಬಾಡಿಲ್ಲ, ತುಂಬ ಚೆನ್ನಾಗಿತ್ತು. ನೀರು ಹಾಕಿ ಅವರು, ನೀವು ಕೆಳಗಡೆ ನೋಡ್ತಾ ಹೋಗಿ, ಅವರು ಭತ್ತದ ಹೊಟ್ಟಲ್ಲೇ ಆದಷ್ಟು ನೆಟ್ಟಿದ್ದಾರೆ. ಮತ್ತು ಇದು ಗ್ರಾಫ್ಟಿಂಗ್ ಗಿಡ ಅಲ್ಲ, ಹಾಗಾಗಿ ಇದನ್ನು ತಂದು ಬೆಳೆಸ್ಕೊಂಡ್ರೆ ಬರುತ್ತೆ ಅಂತ ನನ್ನ ಭಾವನೆ. ಅಂದರೆ ಗ್ರಾಫ್ಟಿಂಗ್ ಗಿಡ ಆದರೆ ಕೆಲವೊಂದು ಸರ್ತಿ ಆ ಗ್ರಾಫ್ಟಿಂಗ್ ನೋಟಲ್ಲಿ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಕಟಿಂಗಿಂದ ಬೆಳೆಸಿರುವಂಥ ಗಿಡ, ಎಲ್ಲೂ ಗ್ರಾಫ್ಟಿಂಗ್ ಕಾಣಿಸಲ್ಲ. ಮತ್ತು ಇದು ಸ್ವಲ್ಪ ಮಣ್ಣಲ್ಲಿ ನೆಟ್ಟು ಆಮೇಲೆ ಭತ್ತದ ಹೊಟ್ಟಲ್ಲಿ ಕವರ್ ಒಳಗಡೆ ಹಾಕಿ ಅವರು ಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಭತ್ತದ ಹೊಟ್ಟು ತುಂಬ ಜಾಸ್ತಿ ಇದೆ, ಮತ್ತು ಬೇರು ಕೂಡ ತುಂಬ ಚೆನ್ನಾಗಿದೆ ಇದರಲ್ಲಿ. ಗಿಡ ಭತ್ತದ ಹೊಟ್ಟಲ್ಲಿ ತುಂಬ ಬೇರು ಚೆನ್ನಾಗಿ ಬರುತ್ತೆ, ಗಿಡ ಹೆಲ್ದಿಯಾಗಿ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಈ ಗಿಡವನ್ನು ನೆಡೋದು ಹೇಗೆ, ನಾನು ಇದಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೋತೀನಿ, ತುಂಬ ಚೆನ್ನಾಗಿ ಬೇರು ಬರಬೇಕು ಅಂದರೆ ನಾವು ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೋಬೇಕು ಅಂತ ಕೂಡ ನಾನು ಹೇಳಿದ್ದೀನಿ. ಹಾಗಾಗಿ ಮುಂದಿನ ವಿಡಿಯೋನ ಮಿಸ್ ಮಾಡದೆ ನೋಡಿ, ಇದನ್ನು ನೆಡೋದನ್ನು ತೋರಿಸ್ತೀನಿ. ಹಾಗೆ ನೋಡಿ, ಸ್ವಲ್ಪ ಮಣ್ಣಲ್ಲಿ ನೆಟ್ಟು ಆಮೇಲೆ ಸುತ್ತ ಭತ್ತದ ಹೊಟ್ಟನ್ನು ಹಾಕಿದ್ದಾರೆ. ಅಂದರೆ ಬರೀ ಭತ್ತದ ಹೊಟ್ಟಲ್ಲಿ ನಾವು ಕಟಿಂಗನ್ನು ಹಾಕಿದಾಗ ಅದು ಲೂಸ್ ಆಗಿಬಿಡತ್ತೆ, ಕಟಿಂಗ್ ಬೇರು ಬರಲ್ಲ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮಣ್ಣನ್ನು ಹಾಕಿ ಅಲ್ಲಿ ಕಟಿಂಗ್ ಹಾಕಿ ಆಮೇಲೆ ಭತ್ತದ ಹೊಟ್ಟಲ್ಲಿ ನೆಟ್ಟಿದ್ದಾರೆ, ಗಿಡ ಚೆನ್ನಾಗಿ ಬರಲಿ ಅಂತ. ನೋಡ್ಬೋದು, ಸ್ವಲ್ಪ ಗಿಡ ಬಾಡಿತ್ತು ಬಿಟ್ಟರೆ ತುಂಬ ಚೆನ್ನಾಗೇನೋ ಇತ್ತು ಗಿಡಗಳು. ಹಾಗೆ ನೋಡಿ, ಎರಡು ಬಾಕ್ಸಲ್ಲಿ ಇದು ಇರೋದು ಕೂಡ ನಾನಿಲ್ಲಿ ಅದೇ ರೀತಿ ಇತ್ತು, ಚೆನ್ನಾಗೇ ಇತ್ತು. ಅಂದರೆ ಅವರು 4 ಗಿಡನ ಕಳಿಸಿದಾರಲ್ಲ, ಹಾಗಾಗಿ 2 ಗಿಡ ಒಂದು ಬಾಕ್ಸಲ್ಲಿ ಮತ್ತು 2 ಗಿಡನ ಒಂದು ಬಾಕ್ಸಲ್ಲಿ ಹಾಕಿ ಕಳಿಸಿದ್ರು. ನಾವು ಇದೇ ರೀತಿ ರಿವ್ಯೂ ಸಿಕ್ಕರೆ, ಯೂಟ್ಯೂಬಲ್ಲಿ ರಿವ್ಯೂ ಸಿಕ್ಕರೆ ನೋಡಿಕೊಂಡು ತಂದ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ಯಾವುದೋ ಪ್ಲ್ಯಾಂಟ್ ರಿವ್ಯೂ ಸಿಕ್ಕಿಲ್ಲ, ಹಾಗಾಗಿ ನಾನು ಇದನ್ನು ತರಿಸ್ಕೊಂಡೆ. ನೋಡಿ, ಗಿಡಗಳೇನೋ ಚೆನ್ನಾಗೇ ಇದೆ, ಹೂ ಮಾತ್ರ ಯಾವ ಕಲರ್ ಬರುತ್ತೆ ಅಂತ ನಾನು ಮುಂದೆ ಅದು ಹೂ ಬಿಟ್ಟ ಮೇಲೆ ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗಿಡಗಳೇನೋ ಚೆನ್ನಾಗಿದೆ. ಆದರೆ ತರಿಸೋವಾಗ ನಾವು ಅಲ್ಲಿ ಕೆಳಗಡೆ ರಿವ್ಯೂ ನೋಡಿ, ಸ್ಟಾರ್ ರೇಟಿಂಗ್ ನೋಡಿ ತಗೊಳ್ಕೋಬೇಕಾಗತ್ತೆ. ಮತ್ತು ನಿಮಗೆ ಇಂಥದ್ದೇ ಕಲರ್ ಬರುತ್ತೆ ಅನ್ನೋದು ಆಗಿಲ್ಲ, ಅಂದರೆ ಫೋಟೋದಲ್ಲಿರೋ ಕಲರೇ ಬರುತ್ತೆ ಅನ್ನೋ ಹಾಗಿಲ್ಲ, ಬೇರೆ ಕಲರ್ ಕೂಡ ಬರ್ಬೋದು, ಅದೇ ಕಲರ್ ಕೂಡ ಬರ್ಬೋದು. ಆದರೆ ಇಲ್ಲಿ ಹೈಬ್ರಿಡ್ ರೋಸ್ ಫೋಟೋ ಹಾಕಿದ್ದಾರೆ, ಇದು ಯಾವುದು ಹೈಬ್ರಿಡ್ ರೋಸ್ ಅಲ್ಲ, ಮತ್ತು ಗ್ರಾಫ್ಟಿಂಗ್ ಗಿಡ ಕೂಡ ಅಲ್ಲ, ಇದು ಕಟಿಂಗಿಂದ ಬೆಳೆಸಿರುವಂಥ ಗಿಡ. ನೋಡ್ಬೋದು, ಅಲ್ಲಿ ಗ್ರಾಫ್ಟಿಂಗ್ ನೋಟ್ ಯಾವುದು ಕಾಣಿಸಲ್ಲ, ಇದು ಕಟಿಂಗ್ ಹಾಕಿರೋದು. ಹಾಗಾಗಿ ಗಿಡ ಏನೋ ಚೆನ್ನಾಗಿದೆ, ಹೂ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ. ಇದು ಮಿನಿಯೇಚರ್ ವೆರೈಟಿ, ಅಂದರೆ ಸಣ್ಣ ಸಣ್ಣ ಹೂ ಬಿಡೋವಂಥ, ಜಾಸ್ತಿ ಹೂ ಬಿಡೋವಂಥ ಗಿಡ. ಹಾಗಾಗಿ ಇದು ಇಷ್ಟ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೊಡ್ತೀನಿ, ಬೇಕಾದರೆ ತರಿಸ್ಕೋಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಗಿಡ ಇದೆ.
ಇದರ ನೆಡೋ ವಿಡಿಯೋ ಬೇಕು ಅಂದರೆ ಮುಂದಿನ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮತ್ತು ನನ್ನ ಚಾನಲಲ್ಲಿ ಒಂದಷ್ಟು ಫರ್ಟಿಲೈಸರ್ ವಿಡಿಯೋಸ್ ಎಲ್ಲ ಇರುತ್ತೆ, ಅದನ್ನು ಕೂಡ ನೋಡಿ. ನೋಡಿ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಮಣ್ಣು ಹಾಕಿ, ಮಣ್ಣಿದೆ ನೋಡಿ ಅಲ್ಲಿ, ಗಟ್ಟಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಮಣ್ಣು ಹಾಕಿ ನೆಟ್ಟು ಆಮೇಲೆ ಭತ್ತದ ಹೊಟ್ಟಲ್ಲಿ ಬೇರು ಬರೋ ಹಾಗೆ ಮಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಬೇರೆ ಇತ್ತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇದರ ಅಪ್ಡೇಟನ್ನು ಮುಂದೆ ಕೊಡ್ತಾ ಇರ್ತೀನಿ, ಹೀಗೆ ನೋಡ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.